ಹಾಯ್ ಎಲ್ಲರಿಗೂ, welcome back to my YouTube channel. ಇವತ್ತು ನಾನು ಮನೆಯಲ್ಲೇ ನೀವು ಸಿಂಪಲ್ ಆಗಿ ಹೇಗೆ ವರ್ಕೌಟ್ ಮಾಡ್ಕೋಬೋದು, ಇದರಿಂದ ನೀವು ವೆಯ್ಟ್ ಲಾಸ್ ಕೂಡ ಮಾಡ್ಬೋದು, ಹಾಗೆ ಸ್ಟಮಕ್ ಬೆಲ್ಲಿ ಫ್ಯಾಟ್ನ ರೆಡ್ಯೂಸ್ ಮಾಡ್ಬೋದು. ಬರೀ ಎಕ್ಸಸೈಸ್ ಮಾಡೋದ್ರಿಂದ ನಾವು ವೆಯ್ಟ್ ಲಾಸ್ ಮಾಡ್ಬೋದು ಅಂತ ಎಲ್ಲಾದರೂ ಅಂದ್ಕೊಂಡಿದ್ರೆ ಅದು ತಪ್ಪು. ಬರೀ ಎಕ್ಸಸೈಸ್ ಮಾಡೋದ್ರಿಂದ ವೆಯ್ಟ್ ಲಾಸ್ ಆಗೋದಿಲ್ಲ. ಸೊ ಇದಕ್ಕೆ ನಾವು ಊಟದ್ದನ್ನು ನಾವು ಡಯಟ್ನ ಪ್ಲ್ಯಾನ್ ಮಾಡಿಕೊಂಡು ಅದ್ರ ಪ್ರಕಾರನೇ ನಾವು ಮಾಡಬೇಕಾಗುತ್ತೆ. ನಾವು ಡೈರೆಕ್ಟಾಗಿ ಯಾವತ್ತೂ ಎಕ್ಸಸೈಸ್ ಮಾಡೋಕೆ ಹೋಗ್ಬಾರ್ದು. ಫಸ್ಟ್ ನಾವು ವಾರ್ಮಪ್ ಮಾಡ್ಕೋಬೇಕು. ನಾನು ಇವಾಗ ಫಸ್ಟ್ ವಾರ್ಮಪ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಸೊ ಎವ್ರಿ ಎಕ್ಸಸೈಸ್ ಅಥವಾ ವಾರ್ಮಪ್ ಕೌಂಟು ನಾನು 14 ಇಟ್ಕೋತಾ ಇದ್ದೀನಿ. ಸೊ ನೀವು 14 ಇಟ್ಕೊಂಡು ಸ್ಟಾರ್ಟ್ ಮಾಡ್ಬೋದು. The first warm up will be 1, 2, 3, 4, 5, 6, 7, 8, 9, 10, 11, 12, 13, 14. ಈಗ ಸೆಕೆಂಡ್ ವಾರ್ಮಪ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Second warm up will be 1, 2, 3, 4, 5, 6, 7, 8, 9, 10, 11, 12, 13, 14. ಈಗ ಲಾಸ್ಟ್ ವಾರ್ಮಪ್ ಇದು. So let's start. 1, 2, 3, 4, 5, 6, 7, 8, 9, 10, 11, 12, 13 and 14. ಈಗ ನಾವು ಆ್ಯಕ್ಚುಯಲ್ ಎಕ್ಸಸೈಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. 1, 2, 3, 4, 5, 6, 7, 8, 9, 10, 11, 12, 13 and 14. Now the second exercise, that will be jumping jacks. So we'll start. 1, 2, 3, 4, 5, 6, 7, 8, 9, 10, 11, 12, 13 and 14. ಇದು ಮೂರನೇ ಎಕ್ಸಸೈಸ್, ಇದು leg kicks. So we'll start. 1, 2, 3, 4, 5, 6, 7, 8, 9, 10, 11, 12, 13, 14. ಈಗ next exercise, body extension. We'll start. 1, 2, 3, 4, 5, 6, 7, 8, 9, 10, 11, 12, 13 and 14. ಈ exercise step back jacks. We'll start. 1, 2, 3, 4, 5, 6, 7, 8, 9, 10, 11, 12, 13, 14. ಈಗ ಫ್ಲೈಯಿಂಗ್ ಸ್ಕ್ವಾಟ್ ಮಾಡ್ತಾ ಇದ್ದೀನಿ. Let's start. 1, 2, 3, 4, 5, 6, 7, 8, 9, 10, 11, 12, 13, 14. ಇವಾಗ ನಾನು ವುಡ್ ಚಾಪರ್ ಎಕ್ಸಸೈಸ್ನ ಮಾಡೋದು ಹೇಳ್ತಾ ಇದ್ದೀನಿ. ಇದು ಹೇಗೆ ಅಂತ ಹೇಳಿದರೆ, ಎರಡು ಕಾಲನ್ನ ನಾವು ಜಾಯಿನ್ ಮಾಡ್ಕೊಂಡು ಈ ಥರ ಕೂರಬೇಕು. So we'll start. 1, 2, 3, 4, 5, 6, 7, 8, 9, 10, 11, 12, 13 and 14. ಇವಾಗ ನಾವು ರೈಟ್ ಸೈಡ್ಗೆ ಮಾಡಿದ್ದೀವಿ, ಇವಾಗ ಲೆಫ್ಟ್ ಸೈಡಿಗೆ ಮಾಡೋಣ. 1, 2, 3, 4, 5, 6, 7, 8, 9, 10, 11, 12, 13 and 14. So ಇವಾಗ ಸ್ವಲ್ಪ ರೆಸ್ಟ್ ತಗೋಬೇಕು. ನೆಕ್ಸ್ಟ್ ಎಕ್ಸಸೈಸ್ ನಾನು ಇವಾಗ ವಿ ಅಪ್ ತೋರಿಸ್ತಾ ಇದ್ದೀನಿ. ಇದು ನಾವು ಲೇ ಡೌನ್ ಮಾಡಬೇಕು ಫ್ಲೋರ್ ಮೇಲೆ. ಸೊ ಕಂಪ್ಲೀಟ್ಲಿ will lay down. ಎರಡು ಕೈಗಳನ್ನ ನಾವು ಹೀಗೆ ತಲೆಗೆ ಕೈ ಕೊಟ್ಕೊಂಡು, so we'll start. 1, 2, 3, 4, 5, 6, 7, 8, 9, 10, 11, 12, 13, 14. We'll start. 1, 2, 3, 4, 5, 6, 7, 8, 9, 10, 11, 12, 13 and 14. ಇವಾಗ ಹಾಗೆ ಮೆಲ್ಲಕ್ಕೆ ಲಿಫ್ಟ್ ಮಾಡಿ ಕೆಳಗೆ ಬರಬೇಕು.
ಈಗ the next exercise will be U board crunch. ಇದು ನಾವು ಎರಡು ಕಾಲುಗಳನ್ನ ಹೀಗೆ ಮೇಲ್ ಮಾಡಬೇಕು ಹಾಗೂ ನಮ್ಮ ಕೈಗಳೆರಡು ಹೀಗೆ ಜಾಯಿಂಟ್ ಆಗಿರಬೇಕು. So we'll start. Yes, ಕಾಲು ಯಾವಾಗಲೂ ಮೇಲೆ ಇರಬೇಕು. 1 2 3 4 5 6 7 8 9 10 11 12 13 14. ಮೆಲ್ಲಕ್ಕೆ ಕಾಲುಗಳನ್ನ ಕೆಳಗಿಳಿಸ್ಕೊಂಡು ಈಗ ನಾವು ಒಂದು ಸ್ವಲ್ಪ ಸೆಕೆಂಡ್ಗಳ ಕಾಲ ರೆಸ್ಟ್ ಮಾಡ್ಕೋಬೇಕು. ಸೊ ಇದು we'll do squats and we'll lift our legs. We'll start. 1 2 3 4 5 6 7 8 9 10 11 12 13 14. 1 2 3 4 5 6 7 8 9 10 11 12 13 and 14. We'll start. 1 2 3 4 5 6 7 8 9 10 11 12 13 and 14. We'll start. 1 2 3 4 5 6 7 8 9 10 11 12 13 and 14. So ಹಾಗೆ ಮೆಲ್ಲಕ್ಕೆ ನೀವು ನೀ ಡೌನ್ ಮಾಡಿ ವಾಪಸ್ ರೆಸ್ಟಿಂಗ್ ಪೊಸಿಷನ್ಗೆ ಬರಬೇಕು. 1 2 3 4 5 6 7 8 9 10 11 12 13 and 14. ಈಗ ನಾನು ತೋರಿಸ್ತಿರೋ next exercise running in place. ಅಂದರೆ ನಾವು ನಿಂತ ಜಾಗದಲ್ಲೇ ನಾವು ಜಾಗಿಂಗ್ ಮಾಡಿದ ಥರ ಮಾಡ್ತೀವಿ. Let's start. 1 2 3 4 5 6 7 8 9 10 11 12 13 and 14. ಈಗ ನಾನು ಡಂಬಲ್ಸ್ನ ಯೂಸ್ ಮಾಡಿ ಮನೆಯಲ್ಲಿ ಹೇಗೆ ಎಕ್ಸಸೈಸ್ ಮಾಡ್ಕೋಬೇಕು ಅಂತ ತೋರಿಸ್ತೀನಿ. ಸೊ ಇದು 1 ಡಂಬಲ್ 2 kg ಇದೆ. ಸೊ ನಾನು ಇವಾಗ 4 kg ಡಂಬಲ್ಸ್ನ ಹೋಲ್ಡ್ ಮಾಡಿದ್ದೀನಿ. ಸೊ ಮನೆಯಲ್ಲೇ ಹೇಗೆ ಈಸಿಯಾಗಿ ಬಿಗಿನರ್ಸ್ಗೆ ಹೇಗೆ ವರ್ಕೌಟ್ ಮಾಡಬೇಕಂತ ತೋರಿಸ್ತೀನಿ. ಇದು ಸಹ 14 ಕೌಂಟೆ. We'll start. 1 2 3, 4, 5, 6, 7, 8, 9, 10, 11, 12, 13 and 14. Next workout. ಇವಾಗ ನಾನು ಹೀಗೆ ನಿಂತಿದ್ದೀನಿ ಅಲ್ವಾ, ಸೊ ಹೀಗೆ ನನ್ನ ಬೆನ್ನ ನಾನು ಬ್ಯಾಕ್ನ ನಾನು ಹಿಂಗೆ ಬೆಂಡ್ ಮಾಡ್ಕೋತಾ ಇದ್ದೀನಿ. ಸೊ ಇವಾಗ ಡಂಬಲ್ಸ್ ಜೊತೆಗೆ ನಾನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. Just we need to be in this position throughout the exercise and just lift the dumbbells. 1, 2, 3, 4, 5, 6, 7, 8, 9, 10, 11, 12, 13 and 14. ಇವಾಗ ನಮ್ಮ ಕೈಗಳನ್ನ ಬ್ರಾಡಾಗಿ ಓಪನ್ ಮಾಡ್ತೀವಿ. So we'll start. 1, 2, 3, 4, 5, 6, 7, 8, 9, 10, 11 and 12, 13 and 14. Start. 1, 2, 3, 4, 5, 6, 7, 8, 9, 10, 11, 12, 13 and 14. ಇವಾಗ ನಮ್ಮ ಎರಡು ಕೈಗಳು ಇಲ್ಲಿಂದ ಇಲ್ಲಿಗಷ್ಟೇ ಲಿಫ್ಟ್ ಆಗಬೇಕು, ಕೆಳಗಡೆ ಬರಬಾರ್ದು. We'll start. 1, 2, 3, 4, 5, 6, 7, 8, 9, 10, 11, 12, 13 and 14. Slow ಆಗಿ ನಾವು ಇದನ್ನ ಕೆಳಗಿಡ್ತೀವಿ. ಸೊ ಇವಾಗ ನಾನು ನೆಕ್ಸ್ಟ್ ತೋರಿಸ್ತಾ ಇರೋದು ಎರಡು ಡಂಬಲ್ಸ್ನ ತಗೊಂಡು, ಸೊ ಒಂದು ಕೈನ ಲಿಫ್ಟ್ ಮಾಡಿ ನೆಕ್ಸ್ಟ್ ಇನ್ನೊಂದು ಕೈನ ಲಿಫ್ಟ್ ಮಾಡೋದು. We'll start. 1, 2, 3, 4, 5, 6, 7, 8, 9, 10, 11 and 12, 13, 14. So ಇದಾದ ನಂತರ ನಾನು ನೆಕ್ಸ್ಟ್ ವರ್ಕೌಟ್ ಏನು ತೋರಿಸ್ತಾ ಇದ್ದೀನಿ, ಇದಕ್ಕೆ ಒನ್ ಡಂಬಲ್ ನಾನು ಯೂಸ್ ಮಾಡ್ತೀನಿ. ನಾವು ಸ್ಕ್ವಾಟ್ಸ್ ತೊಗೋತೀವಿ ವಿತ್ ಒನ್ ಡಂಬಲ್. ಸೊ ಅದು ಹೇಗೆ ಅಂದರೆ ಎರಡು ಕೈಗಳನ್ನ ಇದಕ್ಕೆ ಹೋಲ್ಡ್ ಮಾಡಿ. So we'll start. 1, 2, 3, 4, 5, 6, 7, 8, 9, 10, 11, 12, 13 and 14. ಈಗ ನೆಕ್ಸ್ಟ್ ವರ್ಕೌಟ್ ನಾನು ಏನು ತೋರಿಸ್ತೀನಿ, ಅದಕ್ಕೆ ನಾವು ಈ ಥರ ಕೂತ್ಕೊತೀವಿ. ಈ ಥರ ಕೂತ್ಕೊಂಡು ಒಂದು ಡಂಬಲ್ನ ಎತ್ಕೊಂಡು ನಮ್ಮ ಬ್ಯಾಕ್ ಸೈಡ್ಗೆ ಈ ಥರ ಅದನ್ನ ಲಿಫ್ಟ್ ಮಾಡ್ತೀವಿ. 1, 2, 3, 4, 5, 6, 7, 8, 9, 10, 11, 12, 13 and 14. So ಮೆಲ್ಲಕ್ಕೆ ಇದನ್ನು ಲಿಫ್ಟ್ ಮಾಡಿ ಹಾಗೆ ಇದನ್ನು ಇಲ್ಲಿಟ್ಕೋತೀವಿ. ನಾನು ರೆಗ್ಯುಲರ್ ಆಗಿ ಏನು ವರ್ಕೌಟ್ ಮಾಡ್ತೀನಿ ಅದನ್ನು ನಾನು ಈ ವಿಡಿಯೋದಲ್ಲಿ ತೋರ್ಸೋಕೆ ಟ್ರೈ ಮಾಡಿದ್ದೀನಿ. ಕೆಲವೊಬ್ಬರೊಬ್ಬರು ಮನೆಯಲ್ಲೇ ವರ್ಕೌಟ್ ಮಾಡಬೇಕು ಅಂತ ಇರುತ್ತೆ, ಬಟ್ ಹೇಗೆ ಸ್ಟಾರ್ಟ್ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಅವ್ರುಗಳು ಈ ಥರ ರೆಗ್ಯುಲರ್ ಆಗಿ ಬಿಗಿನರ್ಸ್ ವರ್ಕೌಟ್ನ ಸ್ಟಾರ್ಟ್ ಮಾಡ್ಬೋದು. ಡೆಫಿನೆಟ್ಲಿ ಇದು ಹೆಲ್ಪ್ ಆಗುತ್ತೆ along with a food diet. So ನೀವು ಎಲ್ಲದನ್ನು ತಿಂದ್ಬಿಟ್ಟು ಓಕೆ ನಾನು ವರ್ಕೌಟ್ ಮಾಡ್ತೀನಿ, ವೆಯ್ಟ್ ಲಾಸ್ ಮಾಡಬೇಕು ಅಂತ ಹೇಳಿದರೆ ಅದು ಖಂಡಿತವಾಗ್ಲೂ ಆಗಲ್ಲ. ನೀವು ಏನು ಊಟ ಮಾಡ್ತೀರಾ ಅದ್ರ ಪ್ರಮಾಣನೂ ನೀವು ನೋಡಿಕೊಂಡು ಅದ್ರ ಪ್ರಕಾರನೇ ಎಕ್ಸಸೈಸ್ ಮಾಡಿದರೆ 100% ನೀವು ವೆಯ್ಟ್ ಲಾಸ್ ಮಾಡಬಹುದು, ನೀವು ಅದನ್ನು ಅಚೀವ್ ಮಾಡಬಹುದು. ಸೊ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗ್ತಿದೆ ಅಂತ ಹೇಳಿದರೆ ಪ್ಲೀಸ್ ನನ್ನ ಚಾನಲ್ಗೆ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you.